ಧರ್ಮದ್ರೋಹಿಗಳಿಗೆ, ಮಹಿಳಾ ವಿರೋಧಿಗಳಿಗೆ, ಮಹಿಳಾ ವಿರೋಧಿಗಳಿಗೆ, ಅವರಿಗೆ, ಹೆಣ್ಣು ಮಕ್ಕಳ ಅನ್ನದಾತರಾಗಿರುವ ವೀರೇಂದ್ರ ಹೆಗ್ಗಡೆ ಅವರಿಗೆ, ಹೆಣ್ಣು ಮಕ್ಕಳ ಅನ್ನದಾತ. ನೀವೆಲ್ಲರಲ್ಲಿ ತಾಯಂದಿರು ಆಗ್ಲಿ, ಇಲ್ಲಿ ಇದ್ದಿನ ಪ್ರಮುಖರಿಗೆ ನಾವು ಒಂದೇ ಒಂದು ಕ್ಲಿಯರ್ ಹೇಳ್ತೀನಿ. ನೀವು ಕಾಶಿ ಕಾಶಿ ವಾರಣಾಸಿ ಹೋಗೈತ್ರಿ. ಕಾಶಿ ವಾರಣಾಸಿದಾಗ ಯಾರೋ ಕೈಲಾಗಲ್ದವ್ರಿಗೆ ಮಕ್ಕಳು ತಂದಲ್ಲಿ ಬಿಡ್ತಾರ, ಬೇಡ್ಕೊಂಬರ್ ಬಂದಿರ್ತಾರ, ಇನ್ನೊಬ್ಬರು ಬಂದಿರ್ತಾವ, ಅವ್ರ ಚಳಿಯಾಗ ಇದ್ರಾಗ ಹೋಗಿ ಸತ್ತಿರ್ತಾರ. ಅವ್ರ ನಾವ ಈಗ ನೋಡ್ರಿ, ನೀವು ರೈಲ್ವೆ ಸ್ಟೇಷನ್ ಮೇಲೆ ನೋಡ್ರಿ, ಒಂದು ನೂರ್ ನೂರ ಐವತ್ತು ಜನ ಬೇಡ್ಕೊಂಬರ್ ಕುಂತಿರ್ತಾರೆ. ಯಾವಾಗ ಸಾಯ್ತಾರೋ ಗೊತ್ತಿಲ್ಲ. ಅದೆಲ್ಲ ರೈಲ್ವೆ ಆಫೀಸರ್ ಕೊಲೆಗ್ತದ, ಯಾ ಗುಡಗಿನವರ ಕೊಲೆಗ್ತಾರ. ಈ ನರಸಿಂಹ ಜನ ಹೋಗ್ರಿ, ಯಾರೋ ಆಂಧ್ರಲಿಂದ ಬಂದು ಭಿಕ್ಷೆ ಬೇಡ್ಕೋತ ಕುಂತ ನರಸಿಂಹ ಜನದ ಅಲ್ಲೂ ಸತ್ತಿರ್ತಾರ ಯಾರೋ. ಅಂದ್ರೆ ನರಸಿಂಹ ಜನ ಪೂಜೆ ಮಾಡಕ್ ಕೊಲೆಗ್ತಾರ. ಅದಕ್ಕ ಒಂದು ಧಾರ್ಮಿಕ ಶ್ರದ್ಧೆ ಇದ್ದಾಗ ಅಲ್ಲಿ ಬಂದು ಅನಾಥರು, ಬಡಬಗ್ರು ಏನಾದ್ರು ಸಿಗ್ತದ ಅಂತ ಹೇಳಿ ಬೆಡ್ಕುಮಾರ್ ಬಂದಿರ್ತಾರ. ಅವ್ರು ಸತ್ತರ ಆಯ್ತು, ಇದೇ ಅತ್ಯಾಚಾರ ಅತ್ಯಾಚಾರ ಅಂತ. ನಮ್ ಹಿಂದೂ ಧರ್ಮದಾಗ ಮತ್ತ ನಮ್ ಭಾರತದ ಒಂದು ಇದು ಅದ, ಸುಳ್ಳು ಸುಳ್ಳು ಹೇಳೋದಕ್ಕೆ ಭಾರಿ ವ್ಯಾಲ್ಯೂ ಅದ. ಸುಳ್ಳು ಹತ್ತು ಸಲ ಇಲ್ಲಿ ಇಪ್ಪತ್ತು ಸಲ ಹೇಳಿದ್ರೆ ಎಲ್ಲಾರು ಕರೆ ತಿಳಿತಾರೆ. ಅದ್ ಯಾರು ನೋಡೋದಿಲ್ಲ. ನಾನು ಒಂದ್ ನೂರ್ ಮೆಸೇಜ್ ಬಂದು, ಅಕೋರಿ ನಿಮ್ ವೀರೇಂದ್ರ ಹೆಗ್ಗಡೆ ಹಂಗಂತಲ್ರಿ ಅಕೋರಿ. ನಾನ್ ಅವರಿಗೆ ಪಾಗಲ್ಗಳೇ ಹುಚ್ಕೋಳು ಏನಂದ್ರ ಯಾವಾಗ್ಲೂ ಅವ್ರ ಕ್ಯಾರೆಕ್ಟರ್ ಗೊತ್ತಾಯ್ತು. ಈಗ ನಾ ಇದ್ದೀನಿ, ಒಂದ್ ಒಂದ್ ದಿನ ಚಲೋ ಕಾಣಿಸ್ಬೋದು, ಹಾಕೊಂಡೆ ಭಾರಿ ಅಂತ ಕಾಣಿಸ್ಬೋದು. ನನ್ನ ಜೀವನ ಅಳಿಬೇಕು. ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಧರ್ಮಾಧಿಕಾರ ಜೀವನ ಅಳಿ ನೋಡ್ರಿ ನೀವು. ಅವ್ರ ಜೀವನದಿಂದ ಅವ್ರ ಜೀವನದಿಂದ ಅವ್ರು ಹೆಂಗ್ ಬದುಕಿದ್ರು, ಅವ್ರ ಜೀವನದಿಂದ ಅವ್ರು ಸಿದ್ಧಾಂತ ಏನು ಅಂತ ಗೊತ್ತಾಗ್ತದೆ. ಇವಾಗ ಗಿರೀಶ್ ಮಟ್ಟಣ್ಣ ನನ್ ಖಾಸ್ ದೋಸ್ತನ ರೀ. ಅವ ಪೈಲ ಬಾಂಬ್ ಇಟ್ಟಾಗ ನಾವು ಮನೆ ನಾ ಇಟ್ಕೊಂಡಿದ್ದ. ನಾನು ಬೀದರ್ ನಮ್ ನಾ ಕರ್ಸಿದ. ಅವ್ ಇಟ್ ಥರ್ಡ್ ಕ್ಲಾಸ್ ಅಂದ್ರೆ ಅಲ್ಲೇ ಆಗ ಅವತ್ತೇ ವಿಷಯ ಕಳಿಸ್ತಿದ ಅವ್ನಿಗೆ. ನನ್ಗೆ ಗೊತ್ತಿಲ್ಲ ಖರಾಬನ ಅಂತ ಹೇಳಿ. ಏನೋ ಬಾಂಬ್ ಇಟ್ಟನಂದ್ರ ಭ್ರಷ್ಟಾಚಾರ ವಿರುದ್ಧ ಮಾಡ್ಯಾನ ಅಂತ ತಿಳ್ಕೊಂಡು ನಾನು ಅವ್ನಿಗೆ ಸಪೋರ್ಟ್ ಮಾಡಿ ಫಸ್ಟ್ ಇಡೀ ಕನ್ನಡ ಯಾರಾದ್ರೂ ಅವನಿಗೆ ಶಶಿಯರೇ ಗೊತ್ತಲ್ಲ, ಫಸ್ಟ್ ಬೀದರ್ ಕರ್ಸರ್ ಯಾರ ಅಂದ್ರೆ ನಾವು ನೂರ್ ಬೈಕ್ಗಳು ತಗೊಂಡು ಗಿರೀಶ್ ಮಟ್ಟಣ್ಣ ಕರ್ಕೊಂಡು ಬಂದಿದ್ದ. ಆದ್ರ ಅವರು ಕೆಲಸ ಇಲ್ದಕ್ಕೆ ಏನ್ ಮಾಡತ್ತಾರ, ಯಾವ್ದೋ ಒಬ್ಬ ಕೇರಳದ ಎಂ ಪಿ ಎಂ ಎಲ್ ಎಗಳು ಹಣ ಕೊಟ್ಟಿನ ಸಲುವಾಗಿ ಒಂದ್ ನಾಲ್ಕೈದು ಜನ ಅವ್ರ ಅಕೌಂಟ್ ಚೆಕ್ ಮಾಡ್ಬೇಕು. ನಂದು ಒಂದೇ ಆಗ್ರಹ ಅದ, ಯಾರು ಯೂಟ್ಯೂಬರ್ ಸಮೀರ್ ಅದಾನ ಅವ್ನ ಅಕೌಂಟ್ ಚೆಕ್ ಮಾಡಿ, ಯಾರು ಮಹೇಶ್ ಅದಾನ ಅವ್ನ ಅಕೌಂಟ್ ಚೆಕ್ ಮಾಡಿ, ಗಿರೀಶ್ ಮಟ್ಟಣ್ಣ ಅಕೌಂಟ್ ಚೆಕ್ ಮಾಡಿ. ಏನ್ ಕೆಲಸ ಇಲ್ಲದೆ ಅವ್ರ ಕಾರ್ನ ಹೆಂಗ್ ಓಡಾಡ್ತಾರ್ರಿ? ದಿನ ಏನ ಕೆಲಸ ಮಾಡ್ಬೇಕಲ್ಲ, ನೀವೆಲ್ಲರೂ ಮನೆ ಕೆಲಸ ಮಾಡ್ತೀರಿ, ಶನಿ ಹೋಗ್ತೀರಿ, ಇನ್ನೊಂದ್ ಮಾಡ್ತೀರ, ಕೆಟ್ಟ ಉಳ್ಳಾಸಿರ್ತೀರಿ. ಏನ್ ಮಾಡಲ್ದೆ ಬರೀ ಭಾಷಣ ಮಾಡಿ ರೊಕ್ಕ ಗಳಿಸೋದು. ಎಲ್ಲಿಂದ ಬಂದವ್ರ ರೊಕ್ಕ? ಅವರಿಂದ ಎಸ್ ಐ ಟಿ ಮ್ಯಾಗ.